ನಮಸ್ಕಾರ. Sriveeraskandacreations YouTube channel open ಆಗ್ತಾಯಿದೆ. ಇದು ಮುಂದಿನ ಇಪ್ಪತ್ತಾರು ಹೊಸ ವರ್ಷಕ್ಕೆ ಪ್ರೋಗ್ರಾಮ್ ಬರ್ತಾಯಿದೆ. ವಿಶೇಷವಾಗಿ ಏನಪ್ಪ ಅಂದರೆ ದೇವಸ್ಥಾನಗಳು ನಮ್ಮ ಕರ್ನಾಟಕ ಅನ್ನೋದಕ್ಕಿಂತ ಎಲ್ಲ ಕಡೆ ಇರ್ತಕ್ಕಂಥ ಒಳ್ಳೊಳ್ಳೆ ದೇವಸ್ಥಾನ, ಎಷ್ಟೋ ದೇವಸ್ಥಾನಗಳು ನಮ್ಗೆ ಗೊತ್ತಿಲ್ಲ, ಎಷ್ಟೋ ನೋಡಿದ್ದೀವಿ, ಆದರೆ ನೋಡಿಲ್ದಿರೋದು ಬೇಕಾದಷ್ಟಿದೆ. ಆ ಥರ ಒಂದು ವಿಷಯನ ಅವರು ವೀರಸ್ಕಂದ ಕ್ರಿಯೇಷನ್ ಚಾನಲ್ನವರು ಹೊರತರಲಿಕ್ಕೆ ತುಂಬ ಕಷ್ಟಪಟ್ಟು ಬರ್ತಾ ಇದ್ದಾರೆ. ಇದನ್ನು ನಾವು ನೋಡೋಣ, ನೋಡಿ ಅದರ ಸುಖನ ಅನುಭವಿಸೋಣ, ದೇವರ ಕೃಪೆಗೆ ಪಾತ್ರರಾಗೋಣ. ದೇವರು ಬೆಳಗ್ಗೆ ಎದ್ದರೆ ಆ ಒಂದು ಚಾನಲ್ ನೋಡಿ ಎಲ್ಲ ದೇವರ ದರ್ಶನಗಳನ್ನು ಮಾಡಿಸ್ತಾರೆ. ಆ ದೇವರ ದರ್ಶನ ಮಾಡೋಣ.
ನಮಸ್ಕಾರ. ಯೂಟ್ಯೂಬ್ ಚಾನಲಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಪ್ರಸಾರವಾಗ್ತಿದೆ. ನೀವೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಅವ್ರಿಗೆಲ್ಲ ನಾವು ಪ್ರೋತ್ಸಾಹ ಮಾಡೋಣ. ನಾವು ಎಲ್ಲೆಲ್ಲಿ ದೇವಸ್ಥಾನಗಳಲ್ಲಿ ದೇಗುಲಗಳನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ಅವರು, ನಾವು ನೋಡಿ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ ಅವ್ರಿಗೆ ಒಳ್ಳೇದು ಮಾಡೋಣ.
ನಮಸ್ಕಾರ. ಶ್ರೀ ವೀರಸ್ಕಂದ ಕ್ರಿಯೇಷನ್ಸ್ ರವರು ದೇಗುಲ ದರ್ಶನ ಅನ್ನೋ ಹೊಸ ಯೂಟ್ಯೂಬ್ ಚಾನೆಲ್ನ ತರ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತಾರನೇ ಜನವರಿ ಹದಿನೈದನೇ ತಾರೀಕು ಈ ಚಾನೆಲ್ ಶುರು ಆಗಲಿದೆ. ಆ ದೇಗುಲ ದರ್ಶನ ಚಾನೆಲಲ್ಲಿ ನಮ್ಮ ಕರ್ನಾಟಕದ ವಿವಿಧ ದೇವಸ್ಥಾನಗಳು, ಅಲ್ಲಿನ ದೇವರುಗಳು, ಅಲ್ಲಿನ ಪದ್ಧತಿಗಳ ಬಗ್ಗೆ ನಮಗೆಲ್ಲ ಪರಿಚಯ ಮಾಡಿಕೊಡ್ತಾರೆ. ಎಲ್ಲ ಕಡೆ ಎಲ್ಲ ದೇವಸ್ಥಾನಕ್ಕೂ ನಾವು ಹೋಗ್ಲಿಕ್ಕೆ ಆಗಲ್ಲ. ಸೊ ಈ ಚಾನೆಲ್ ಮೂಲಕ ಬೇರೆ ಬೇರೆ ದೇವಸ್ಥಾನಗಳನ್ನ, ಅಲ್ಲಿ ಅಲ್ಲಿನ ದೇವ್ರುಗಳನ್ನ ದರ್ಶನ ಮಾಡೋ ಒಂದು ಆ ಅವಕಾಶ ನಮಗೆಲ್ಲ ಇದೆ. ದಯವಿಟ್ಟು ನೀವೆಲ್ಲರೂ ಹೆಚ್ಚು ಹೆಚ್ಚಾಗಿ ಆ ಈ ಚಾನೆಲ್ಗೆ ನಿಮ್ಮ ಪ್ರೀತಿ ಹಾಗೂ ಸಪೋರ್ಟ್ನ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.